ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಗಳಿಗೆ ನಮಸ್ಕಾರವನ್ನು ಮಾಡುತ್ತಾ, ಏನು ಇವತ್ತು ಸತತವಾಗಿ ಮೂವತ್ತು ವರ್ಷಗಳ ಕಾಲ ಹೋರಾಟವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಒಳ ಮೀಸಲಾತಿ ಹೋರಾಟ ಸಮಿತಿಗೆ ಇವತ್ತು ಜೀವ ಬಂದಿದೆ. ಈ ಜೀವದ ಬದ ಇವತ್ತು ಇದರ ಫಲವಾಗಿ ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಒಳ ಮೀಸಲಾತಿ ಜಾರಿಯಾಗಿ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ಈ ಕಾಂಗ್ರೆಸ್ ಸರ್ಕಾರ ನೇತೃತ್ವದಲ್ಲಿ ದತ್ತಾಂಶವನ್ನು ಸರಿಪಡಿಸ್ಬೇಕಂತೇಳಿ ಇವತ್ತು ಒಳ ಮೀಸಲಾತಿ ಜಾರಿಯಾಗಿದೆ. ಅದಕ್ಕೆ ಪೂರಕವಾಗಿ ಇವತ್ತು ಎಲ್ಲ ಕಾಲೋನಿಗಳಲ್ಲಿ ಸರ್ಕಾರದ ವತಿಯಿಂದ ಜನಗಣತಿಗಾಗಿ ಮಾದಿಗ ಅಂತ ಶಬ್ದವನ್ನು ಬಳಸ್ತಕ್ಕಂಥ ಕೆಲಸ ಎಲ್ಲ ಕಾಲೋನಿಗಳಲ್ಲಿ ಮಾಡಬೇಕು. ಇವತ್ತು ಇಡೀ ಜಿಲ್ಲೆಯಾದ್ಯಂತ, ಇಡೀ ರಾಜ್ಯದಾದ್ಯಂತ ಇವತ್ತು ಮಾದಿಗರು ಎಚ್ಚೆತ್ತುಕೊಂಡಾರೆ. ಈ ಮಾದಿಗ ಅಂತಕ್ಕಂಥ ಅರವತ್ತೊಂದು ಕಾಲಮಡಿಯಲ್ಲಿ ಬರ್ತಕ್ಕಂಥ ಕೆಲಸ ಮಾಡಬೇಕು ಎಲ್ಲರೂ. ತಾವುಗಳೆಲ್ಲರೂ ಕೂಡ ಯಾರಾದರೂ ಕೆಲಸಗಳಿಗೆ ಹೋಗಿದ್ರೆ ಅಥವಾ ತಪ್ಪಿಸ್ಕೊಂಡಿದ್ರೆ ಅವರು ಖಂಡಿತವಾಗ್ಲೂ ಕೂಡ ಇಪ್ಪತ್ತೊಂದನೇ ತಾರೀಕು ತನಕ ಟೈಮ್ ಇದೆ. ಹಾಗಾಗಿ ಎಲ್ಲರೂ ಕೂಡ ಈ ಜಿಲ್ಲೆಯ ಎಲ್ಲ ಮಾದಿಗರು, ಎಲ್ಲ ನಾಯಕರು, ಎಲ್ಲ ಯುವಕರು, ಎಲ್ಲ ಡಿ ಎಸ್ ಎಸ್ ಕಾರ್ಯಕರ್ತರು, ಆಮೇಲೆ ಮಾದಿಗ ಬಂಧುಗಳು ಮಾದಿಗ ಅಂತೇಳಿ ಬರಸ್ಬೇಕಂತೇಳಿ ಈ ಮೂಲಕ ಅವರಿಗೆ ಮನವಿ ಮಾಡ್ತಾರೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.